ಮಂಗಳೂರು ಘಟನೆ ಇದು ದ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನು ಈ ದುಷ್ಕರ್ಮಿಗಳು ಮಾಡಿರ್ತಕ್ಕಂಥದ್ದು ಭಾಳ ನೋವಿನ ಸಂಗತಿ ಹೇಳಿದ್ರೆ ಇದು ಈ ಈ ಥರ ಸರಣಿ ಇರ್ತಕ್ಕಂಥದ್ದು ನಿಜವಾಗಲೂ ಆ ಜಿಲ್ಲೆಗೆ ಮತ್ತು ನಮ್ಮ ರಾಜ್ಯಕ್ಕೆ ಒಂದು ಕೆಟ್ಟ ಹೆಸರು ಇದರಲ್ಲಿ ಒಬ್ಬ ಯುವಕ ಯಾರು ತೀರೋಗಿದ್ದಾನೆ ಅಬ್ದುಲ್ ರಹೀಮ್ ಮತ್ತು ಇನ್ನೊಬ್ಬನ ಮೇಲೆ ಇಬ್ಬರ ಮೇಲೆ ಈ ದುಷ್ಕರ್ಮಿ ದುಷ್ಕರ್ಮಿಗಳು ಮಾರಣಾಂತಿಕ ಹಲ್ಲೆಯನ್ನು ಮಾಡಿ ಅದರಲ್ಲಿ ಒಬ್ಬ ತೀರೋಗಿದ್ದಾನೆ ಇನ್ನೊಬ್ಬ ಆಸ್ಪತ್ರೆ ಚಿಕಿತ್ಸೆಯಲ್ಲಿದ್ದಾನೆ ಆದರೆ ಔಟ್ ಆಫ್ ಡೇಂಜರ್ ಅಂತ ಕೂಡ ನಮಗೆ ವರದಿ ಇರತಕ್ಕಂಥದ್ದು ಪೊಲೀಸ್ ಅವರಿಗೆ ಇದರ ಹಿಂದೆ ಯಾರಿದ್ದಾರೆ ಅಂತ ಕೂಡ ಕೆಲವು ಮಾಹಿತಿಗಳು ಕೂಡ ಗೊತ್ತಾಗಿದೆ ಅದೆಲ್ಲ ಅವರು ಖಂಡಿತವಾಗಿಯೂ ಯಾರು ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅವ್ರನ್ನ ಹಿಡಿದಾಕುವಂಥ ಕೆಲಸ ಪೊಲೀಸರು ಮಾಡ್ತಾರೆ ಅಂತಲೂ ಕೂಡ ನನಗೆ ವಿಶ್ವಾಸ ಇದೆ ಮತ್ತು ಈ ವೈಷಮ್ಯ ಏನಿದೆ ಮತ್ತು ಸೇಡಿನ ಒಂದು ವೈಷಮ್ಯ ಅದು ಇದಕ್ಕೆ ಕಾರಣ ಅದೇ ಅಂತ ಕಂಡು ಬರ್ತಾ ಇದೆ ಇದು ಏನಂತ ಹೇಳಿದರೆ ಈ ಕೋಮುವಾದದ ಒಂದು ಕೆಟ್ಟ ವಾತಾವರಣ ಏನು ನಿರ್ಮಾಣ ಆಗ್ತದೆ ಮತ್ತು ನಿರ್ಮಾಣ ಆಗಿದೆ ಅದರ ಒಂದು ಪರಿಸ್ಥಿತಿ ಅಂತಲೇ ಹೇಳ್ಬೋದು ಇದು ಆದರೂ ಇನ್ನೂ ತನಿಖೆ ಎಲ್ಲ ಪೂರ್ತಿಯಾಗಿ ಪೊಲೀಸ್ ಅವರು ಮಾಡಿದ ನಂತರ ಎಲ್ಲ ವಿಷಯಗಳು ಹೊರಗೆ ಬರ್ತದೆ ಆದರೆ ಪ್ರಥಮ ಈಗ ಆಗಿರುವಂಥದ್ದು ನಮ್ಮ ಒಂದು ನಿಜವಾಗಲೂ ಭಾಳ ನೋವಾಗಿದೆ ಒಬ್ಬ ಯುವಕ ಅವ್ರನ್ನ ಈ ರೀತಿಯಾಗಿ ಬರ್ಬರ ಹತ್ಯೆ ಅಮಾನವೀಯವಾದಂಥ ರೀತಿಯಾಗಿ ಅವರನ್ನು ಸಾಯಿಸಿರ್ತಕ್ಕಂಥದ್ದು ಅದು ಖಂಡಿ ಖಂಡಿತವಾಗಿಯೂ ಒಂದು ನಮ್ಮ ಇಡೀ ಸಮುದಾಯಕ್ಕೇ ಒಂದು ಕೆಟ್ಟ ಹೆಸರಿದು ಮತ್ತು ಇದನ್ನು ಈಗಾಗಲೇ ಅಲ್ಲೆಲ್ಲ ಎಲ್ಲ ಎಲ್ಲ ರೀತಿಯ ಒಂದು ಎಚ್ಚರಿಕೆಯನ್ನು ಕಟ್ಟೆಚ್ಚರವನ್ನು ಪೊಲೀಸರು ಆ ಜಿಲ್ಲೆಯಲ್ಲಿ ಹಾಕಿದ್ದಾರೆ ಮತ್ತು ಇದಕ್ಕೆ ಕಾರಣಕರ್ತರನ್ನು ಕೂಡ ಅತಿ ಶೀಘ್ರದಲ್ಲಿ ಹಿಡಿತಾರೆ ಅಂತ ನಮಗೆ ವಿಶ್ವಾಸ ತಿಳಿದು ಬಂದಿಲ್ಲ ಅಂತ ನೋಡಿ ನಾನು ಅದೇ ಹೇಳಿದ್ನಲ್ಲ ಇನ್ನೂ ಪೂರ್ತಿ ತನಿಖೆ ಎಲ್ಲ ಹೊರಗೆ ಬರಲಿ ತನಿಖೆಯಾಗಿ ಎಲ್ಲ ವಿಷಯಗಳು ಹೊರಗೆ ಬರಲಿ ಯಾಕಂದರೆ ನಾವು ಭಾರತೀಯ ಜನತಾ ಪಾರ್ಟಿ ಥರ ಪ್ರಚೋದನಕಾರಿಯಾಗಿ ಮಾತಾಡ್ತಕ್ಕಂಥ ಜನ ಅಲ್ಲ ಅವ್ರಿಗೆ ಲಂಗು ಲಗಮ್ ಇಲ್ಲ ಅವ್ರ ಬಾಯಿ ಮೇಲೆ ನೀವು ನೋಡಿದ್ದೀರಾ ಯಾವ ರೀತಿ ಮಾತಾಡ್ತಾರೆ ಅಂತ ಅವರ ಸಂಘ ಪರಿವಾರ ಮತ್ತು ಅವರ ಬಿ ಜೆ ಪಿ ಪಕ್ಷ ಮುಖಂಡರುಗಳು ಅವ್ರಿಗೆ ಅವಕಾಶ ಸಿಕ್ಕಿದ್ರೆ ಒಂದು ಹತ್ಯೆ ಅಥವಾ ಒಂದು ಶವ ಸಿಕ್ಕಿದ್ರೆ ಅದ್ರ ಮೇಲೆ ರಾಜಕಾರಣ ಮಾಡೋಕ್ಕೆ ಹೋಗ್ತಾರೆ ಅವರು ಅವರ ಬಂಡವಾಳನೇ ಅದಾಗಿ ಹೋಗಿದೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಕೆಟ್ಟ ವ್ಯವಸ್ಥೆ ನಿರ್ಮಾಣದಕ್ಕೆ ನಿರ್ಮಾಣ ಆಗೋದಕ್ಕೆ ಅವರು ಕೂಡ ಒಂದು ಕಾರಣಕರ್ತರು ಭಾರತೀಯ ಜನತಾ ಪಕ್ಷ ಮತ್ತು ಅವರ ಒಂದು ಅವರ ಪರಿವಾರದ ಎಲ್ಲ ಸಂಘಟನೆಗಳು ಮತ್ತು ನಾವು ನೋಡ ನೋಡ್ತೀವಿ ಎಲ್ಲ ಹೇಳಿಕೆಗಳು ಯಾವ ರೀತಿಯಾಗಿ ಮಾತನಾಡ್ತಾರೆ ಅಂತ ಅಲ್ಲಿ ಕರ್ನಲ್ ಸೋಫಿಯಾ ಬಗ್ಗೆ ಮಾತಾಡ್ತಕ್ಕಂಥ ಒಂದು ಮನಸ್ಥಿತಿ ಮತ್ತು ಡಿ ಸಿ ಫೌಜಿಯ ಬಗ್ಗೆ ಇಬ್ಬರು ಮಹಿಳೆಯರು ಮುಸ್ಲಿಮ ಅಂತ ಹೇಳಿದ ತಕ್ಷಣವೇ ಅವರಿಗೆ ಏನೋ ಒಂದು ರೀತಿ ಅವ್ರ ಬಗ್ಗೆ ಕೆಟ್ಟ ಅಭಿಪ್ರಾಯ ಅಂದರೆ ಒಂದು ಅವರ ಮನಸ್ಸಿನಲ್ಲಿ ಅವರ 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 ಒಂದು ಈ ವೈಷಮ್ಯ ವಿಷ ತುಂಬಿರ್ತಕ್ಕಂಥ ಮನಸ್ಸುಗಳಿವೆಲ್ಲ ಅದಕ್ಕೆ ತರ್ಕ ಇಲ್ಲ ಅಥವಾ ಮಾನವೀಯತೆ ಇಲ್ಲ ಅಥವಾ ನ್ಯಾಯ ಇಲ್ಲ ಅಥವಾ ಅದರಲ್ಲಿ ಮನುಷ್ಯತ್ವ ಇಲ್ಲ ಇದು ಒಂದು ಕೊಳಕು ತುಂಬಿರ್ತಕ್ಕಂಥ ಮನಸ್ಸುಗಳಿವೆಲ್ಲ ಅಂತ ಆ ಹೇಳಿಕೆಗಳು ಎಲ್ಲ ನೋಡಿ ನೀವು ನೀ ನೀವೇ ನೋಡ್ತಾ ಇದ್ದೀರಾ ಗಮನಿಸ್ತಾ ಇದ್ದೀರಾ ನಿನ್ನೆ ರವಿಕುಮಾರ್ ಅವರು ವಿಷಾದ ವ್ಯಕ್ತಪಡಿಸ್ತಾರೆ ನಾನು ತಪ್ಪಾಗಿ ಹೇಳ್ಬಿಟ್ಟು ತಪ್ಪಾಗಿ ಹೇಳ್ಬಿಟ್ಟಂದ್ರೆ ನಿಜಾನೇ ಅವ್ರ ಮನಸ್ಸಲ್ಲಿ ಏನಿದೆ ಅದನ್ನು ಹೇಳ್ಬಿಟ್ರೆ ಅಷ್ಟೇ ಆದರೆ ಸ್ಲಿಪ್ ಆಫ್ ಮೈ ಟಂಗ್ ಅಂತ ಹೇಳಿದ್ರು ಅಷ್ಟೇ ಬಟ್ ಅವರ ಅವರು ಆಲೋಚನೆ ಮಾಡ್ತಾರೆ ಕೆಟ್ಟ ಆಲೋಚನೆ ಅದು ಹೊರಗೆ ಬಂತು ಅಷ್ಟೇ ನೋಡಿ ಸುಭಾಷ್ ಶೆಟ್ಟಿ ಪ್ರಕರಣದಲ್ಲಿ ಯಾರು ಮಾಡಿದ್ರು ಅವ್ರನ್ನ ಹಿಡಿದಾಕಿದೀವಿ ಅದ್ರ ಹಿಂದೆ ಅಶ್ರಫ್ ಅಂತ ಒಬ್ಬ ತೀರೋದ ಪಾಪ ಅಮಾಯಕ ಯಾರಿಗೂ ಅವ್ನಿಗೆ ಏನೂ ಇರಲಿಲ್ಲ ಅವನಿಗೆ ಸುಮ್ಮನೆ ಓಡದ ಸಾಯಿಸ್ಬಿಟ್ರು ಅವ್ನಿಗೆ ಅವ್ರನ್ನೂ ಹಿಡ್ದು ಈ ಪ್ರಕರಣದ ಕೂಡ ಹಿಡಿತೀವಿ ಕಾನೂನು ಒಂದು ಕಡೆ ಕಾನೂನು ಉಲ್ಲಂಘನೆ ಆದಾಗ ಕಾನೂನು ಕ್ರಮ ನಾವು ನಿಷ್ಪಕ್ಷಪಾತವಾಗಿ ಕೆಲಸ ಮಾಡ್ತೀವಿ ಯಾರು ಪರನು ಯಾವುದು ಯಾರೇ ಒಂದು ಹತ್ಯೆ ಆದರೆ ಅದರಲ್ಲಿ ಧರ್ಮ ಜಾತಿ ನೋಡುವಂಥದ್ದಿನ ಪ್ರಶ್ನೆ ಬರೋದೇ ಇಲ್ಲ ನಮಗೆ ಯಾರೇ ತಪ್ಪು ಮಾಡೋದು ಅವ್ರ ಮೇಲೆ ಕ್ರಮ ಆಗಬೇಕು ಸುಭಾಷ್ ಶೆಟ್ಟಿ ಪ್ರಕರಣದಲ್ಲೂ ಕೂಡ ಅವರೊಬ್ಬ ರೌಡಿ ಶೀಟರ್ ಆಗಿದ್ದ ಎರಡೂ ಹತ್ಯೆಗಳಲ್ಲಿ ಒಬ್ಬ ದಲಿತ ಮತ್ತು ಒಬ್ಬನ ಮುಸಲ್ಮಾನ ಹತ್ಯೆಯಲ್ಲಿ ಅವನು ಅಕ್ಯೂಸ್ಡ್ ಆಗಿದ್ದ ಅಂಥ ವ್ಯಕ್ತಿಯ ಹತ್ಯೆ ಆದಾಗ ಯಾರು ಅವ್ರು ಮಾಡಿದ್ದಾರೆ ಅವ್ರು ಎಲ್ಲರೂ ಹಾಕಿದ್ದೀವಿ ಯಾರು ಏನು ಕಾರಣ ಅಂತ ಕೂಡ ಹೆಚ್ಚು ಕಡಿಮೆ ಎಲ್ಲ ಗೊತ್ತಾಗಿದೆ ಈ ಪ್ರಕರಣದಲ್ಲೂ ಕೂಡ ನಮ್ಮ ನಮ್ಮಲ್ಲಿ ಆ ಭೇದ ಭಾವ ಏನು ವ್ಯತ್ಯಾಸ ಮಾಡೋಕ್ಕೆ ಹೋಗೋದಿಲ್ಲ ಮಾಡಲೂಬಾರ್ದು